ಆತರ ಏನಾದ್ರು ಒಂದೇ ಒಂದು ಕೆಲಸನ ಕಾಂಗ್ರೆಸ್ ಪಕ್ಷ ಮಾಡಿದೆ ಅಂತ ತೋರಿಸ್ಲಿ ನಮ್ ಜಿಲ್ಲೆಯಲ್ಲಿ. ಬೇಡ, ನಮ್ ತಾಲೂಕಲ್ಲಿ ತೋರಿಸ್ಲಿ, ಬೇಡ ಈ ಪಂಚಾಯತಿಲಿ ತೋರಿಸಿ. ಇವತ್ತು ಕೇವಲ ಕಾಂಗ್ರೆಸ್ ಪಕ್ಷ, ಕಾಂಗ್ರೆಸ್ ಯಾಕ್ರಿ ಕಾಂಗ್ರೆಸ್ ಪಕ್ಷ ಏನ್ ಮಾಡಿದೆ? ಕಾಂಗ್ರೆಸ್ ಪಕ್ಷ ಏನ್ ಮಾಡಿದೆ? ತಪ್ಪು ತಿಳಿಯಕ್ ಹೋಗ್ಬೇಡಿ, ಒಂದ್ ನಿಮಿಷ. ಕಾಂಗ್ರೆಸ್ ಪಕ್ಷ ಏನ್ ಮಾಡಿದೆ? ನಾವಾಯ್ತು, ನಾವು ಅಯೋಗ್ಯರನ್ನು, ನಮ್ ಕೈ ಕೆಲಸ ಮಾಡಕ್ಕಾಗಿಲ್ಲ, ನಮ್ ಕೈಲಾದಷ್ಟು ಕೆಲಸ ಮಾಡಿದೀವಿ. ನಾನು ಕ್ಷಮಾಪಣೆ ಕೇಳ್ತೀನಿ ನಿಮ್ಮ ಹತ್ರ. ಎಲ್ಲ ಸ್ವಲ್ಪ ಅಲ್ಪ ಸ್ವಲ್ಪ ತಪ್ಪುಗಳಾಗಿರ್ಬೋದು, ನಮ್ ಕೈ ಕೆಲಸ ಮಾಡಕ್ಕಾಗಿಲ್ಲ ಅಂತ ಹೇಳಿ ರೇವಣ್ಣ ಸಾಹೇಬ್ರಿಗೆ ಇವತ್ತು ಒಂದ್ ಮಟ್ಟಕ್ಕೆ ಹಿನ್ನಡೆ ಕೊಟ್ಟಿದ್ದೀರಾ. ತಪ್ಪು ತಿಳಿಯಕ್ ಹೋಗೋದಿಲ್ಲ, ನಾನು ಬೇಜಾರು ಮಾಡ್ಕೊಳ್ಳೋದಿಲ್ಲ. ಆದ್ರೆ ಒಂದ್ ಮಾತು ಕೇಳಕ್ ಇಷ್ಟಪಡ್ತೀನಿ, ಈ 11 ತಿಂಗಳು ಕೇವಲ ವರ್ಷಾಡಿದ್ ಬಿಟ್ರೆ ಏನಾದ್ರು ಒಂದೇ ಒಂದು ಅಭಿವೃದ್ಧಿ ಕೆಲಸ ಮಾಡಿದ್ರ ಅವರು? ಒಂದೇ ಒಂದ್ ರೂಪಾಯಿ ಅನುದಾನ ತಗೊಬಂದು ಈ ಒಂದು ಗ್ರಾಮದಲ್ಲಿ ರಸ್ತೆ ಮಾಡಿಸ್ದೆ, ಚರಂಡಿ ಮಾಡಿಸ್ದೆ ಅಂತ ಏನಾದ್ರು ಒಂದು ಪದ ಬಳಕೆ ಆಗ್ತಿದ್ಯಾ? ಇಲ್ಲ, ಬೇಡಪ್ಪ, ಬೇಡ ರೀ, ನಮ್ಗೆ ಅಷ್ಟೊಂದು ದೊಡ್ಡ ವಿಚಾರ, ದೊಡ್ಡ ಕೆಲಸಗಳು ಬೇಡ ಸ್ವಾಮಿ, ಬೇಡ ಬೇಡ, ಒಳ್ಳೇದಾಗ್ಲಿ. ಒಂದೇ ಒಂದು ಮನೆ ಕೊಡಿಸಿದಾರ ಯಾರಿಗಾರು? ಒಂದೇ ಒಂದು ಪಂಚಾಯತಿಂದ ಕೊಟ್ಟಿಗೆ ಕೊಡಿಸಿದಾರ? ಇವತ್ತು ಅವ್ರದೇ ಪಕ್ಷ ಅಧಿಕಾರಕ್ಕಿದೆ, ಇವತ್ತು ಅವ್ರದೇ ಪಕ್ಷ ಅಧಿಕಾರಕ್ಕಿದೆ. ಇವತ್ತು ರೈತರುಗಳು ನರಳ ಪರಿಸ್ಥಿತಿ ಇದ್ದಾರೆ, ಇವತ್ತು ನರಳುತ್ತಾ ಇದ್ದಾರೆ. ಇವತ್ತು ರೇವಣ್ಣ ಸಾಹೇಬರು ಇಂಧನ ಸಚಿವರಿದ್ದಂತ ಸಂದರ್ಭದಲ್ಲಿ ಕೇವಲ 5,000 ರೂಪಾಯಿಗೆ 25 ಕೆವಿ TCನ ಕೊಡುವಂತ ಕೆಲಸನ ಮಾಡಿದ್ರು. ಬಿಜೆಪಿ ಸರ್ಕಾರದಲ್ಲಿ 25,000 ರೂಪಾಯಿಗೆ 3 ಜನಕ್ಕೆ TC ಕೊಡುವಂತ ಕೆಲಸನ ಮಾಡಿದ್ರು. ಆದ್ರೆ ಸೆಪ್ಟೆಂಬರ್ 22ನೇ ತಾರೀಕಿಂದ ಹೊಸ ಆದೇಶ ಏನ್ ಹೇಳುತ್ತೆ? ಹೊಸ ಏನ್ ಆದೇಶ ಹೇಳುತ್ತೆ? TCಗೂ ದುಡ್ಡು ನೀವೇ ಕಟ್ಟಬೇಕು, ಬೋರ್ವೆಲ್ಗೂ ನೀವೇ ದುಡ್ಡು ಕಟ್ಟಬೇಕು. ಯಾಕೆ ಈ ನೋವು ಕೇಳಿಸ್ತಾ ಇಲ್ವಾ ಅವ್ರಿಗೆ? ಕಾಂಗ್ರೆಸ್ ಅವ್ರಿಗೆ ಈ ನೋವು ಕೇಳಿಸ್ತಾ ಇಲ್ವನ್ರಿ? ರೈತರು ನೋವು, ರೈತರು ಕಣ್ಣೀರ್ ಇಡ್ತಾ ಇರೋದನ್ನ ಕೇಳಿಸ್ತಾ ಇಲ್ವಾ? ನಿಮ್ ಕಣ್ಣೀರಿಗೆ ಬೆಲೆ ಇದೆ, ನಮ್ಮ ಭಾಗದ ರೈತರ ಕಣ್ಣೀರಿಗೆ, ನಮ್ಮ ಭಾಗದ ಹೆಣ್ಮಕ್ಳ ಕಣ್ಣೀರಿಗೆ ಬೆಲೆ ಇಲ್ವಾ? ಬೆಲೆ ಇಲ್ವಾ? ಹೇಳ್ಬೇಕಾಗತ್ತೆ ಇವತ್ತು, ಚರ್ಚೆ ಮಾಡ್ಬೇಕಾಗತ್ತೆ ಇವತ್ತು. ನಾನು ಇವತ್ತು ಒಂದು ಮಾತು ಹೇಳಕ್ ಇಷ್ಟಪಡ್ತೀನಿ. ಯಾರೊಬ್ರು ಹೇಳ್ತಾ ಇದ್ರು ಹೆಣ್ಮಕ್ಳಿಗೆಲ್ಲ 2,000-2,000 ರೂಪಾಯಿ ಕೊಟ್ಬಿಡ್ತಾರೆ ಅಂತ. ಸ್ವಾಮಿ, ಹೆಣ್ಮಕ್ಳಿಗೆ 2,000-2,000 ರೂಪಾಯಿ ಕೊಡ್ತಾ ಇರ್ಬೋದು, ಆದ್ರೆ ಒಂದೊಂದು ಕ್ವಾರ್ಟರ್ ಮೇಲೆ ಈಗಾಗಲೇ 50 ರೂಪಾಯಿ ಜಾಸ್ತಿ ಮಾಡಿದ್ದಾರೆ. ಒಬ್ಬ ದಿನಕ್ಕೆ ಏನಾದ್ರು ಒಂದ್ ಕ್ವಾರ್ಟರ್ 50 ರೂಪಾಯಿ ಅಂದ್ರೆ, ಒಂದ್ ಕ್ವಾರ್ಟರ್ ಕುಡಿದ್ರೆ 50 ರೂಪಾಯಿ ಜಾಸ್ತಿ ಆಯ್ತು ಅಂದ್ರೆ ಒಂದ್ ತಿಂಗಳಿಗೆ ಎಷ್ಟಾಯ್ತು? ಅದೇ ಇಬ್ರು ಕುಡಿದ್ರೆ, ಅದೇ ಎರಡೆರಡು ಕ್ವಾರ್ಟರ್ ಕುಡಿದ್ರೆ ಏನ್ ಹೆಣ್ಮಕ್ಳಿಗೇನು ಬಿಟ್ಟಿ ಭಾಗ್ಯ ಕೊಡ್ತಾ ಇಲ್ಲ ಸ್ವಾಮಿ, ಗಂಡನಿಂದ ಕಿತ್ತು ಹೆಣ್ಮಕ್ಳು ಕೊಡ್ತಾರೆ, ಆ ದುಡ್ಡೇ ನಮ್ದದು. ಹೆಣ್ಮಕ್ಳು ಮುಂದಿನ ದಿವಸಗಳಲ್ಲಿ ಬಂದು ಕೇಳಿದ್ರೆ ನಮ್ ದುಡ್ಡೇ ನೀವು ತಗೋತಾ ಇದ್ದೀರಾ, ಅದನ್ನ ಜಪ್ತಿ ಮಾಡಿ ಓಟ್ ಕೇಳಿ ಅನ್ನಿ. ಅದು ಇವತ್ತು ಬೇಕಾಗಿರುವಂತದ್ದು ಚುನಾವಣೆ ರಾಜಕೀಯದಲ್ಲಿ. ಹಾಗಾಗಿ ನಾವು ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಇವತ್ತೇನಾರು ಉಚಿತವಾಗಿ ಏನಾರು ಎಲ್ಲಾ ವರ್ಗಗಳಿಗೆ ಉಚಿತವಾಗಿ ಏನೋ ಹೇಳ್ತಾ ಇದ್ರು ನಮ್ಮ ಮೊನ್ನೆ ಮುಖ್ಯಮಂತ್ರಿ ಅವರು, ಸೂರಜ್ ರೇವಣ್ಣವರೇ ನಿಮ್ಗೂ ಫ್ರೀ, ಮಂಜಣ್ಣವರೇ ನಿಮ್ಗೂ ಫ್ರೀ, ಎಲ್ಲರಿಗೂ ಫ್ರೀ ಫ್ರೀ ಅನ್ಬಿಟ್ಟು ಇವತ್ತು ಎಲ್ಲರಿಗೂ ಚೊಂಬಿಡ ಅಂತ ಕೆಲಸನ ಮಾಡಿ ಇವತ್ತು ಫ್ರೀ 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 ಅಂತ ಅಂದ್ರು. ಏನಾರು ಇವತ್ತು ಎಲ್ಲ ವರ್ಗಗಳಿಗೆ ಇವತ್ತು ಫ್ರೀ ಕೊಡೋ ಅಂತ ಕೆಲಸ ಏನಾರು ಸಿದ್ದರಾಮಣ್ಣವ್ರು ಮಾಡಿದ್ರೆ ಅದು ಕೇವಲ ಬರಗಾಲ ಮಾತ್ರ ಅಂತ ಹೇಳ್ಬೇಕಾಗತ್ತೆ, ಹೊರತು ಏನು ಫ್ರೀ ಕೊಟ್ಟಿಲ್ಲ ಅಂತ ಹೇಳ್ಬೇಕಾಗತ್ತೆ ನಾವು. ಹಾಗಾಗಿ ನಾವು ಅರ್ಥ ಮಾಡ್ಕೊಳ್ಬೇಕು, ಇವತ್ತು ಯಾರು ದುಡಿತಾರೆ ನಿಮ್ ಜೊತೆ. ಇವತ್ತು ನಾವು ಈ ಪರಿಸ್ಥಿತಿ ನೋಡಿದೀವಿ, ನೊಂದ್ಕೊಂಡು ಮಾತಾಡ್ತಿದ್ರು 91ನೇ ವಯಸ್ಸಲ್ಲಿ ಇವತ್ತು ದೇವೇಗೌಡರು ಸಾಹೇಬರು ಎಷ್ಟು ಮಟ್ಟಕ್ಕೆ ಇವತ್ತು ರೈತರ ಬಗ್ಗೆ ಕಾಳಜಿ ಇಟ್ಟಿದ್ದಾರೆ ಅನ್ನೋದ್ರ ಬಗ್ಗೆ ಚಿಂತನೆ ಮಾಡ್ಬೇಕಾಗುತ್ತೆ. ಯಾಕೆ ಮಾತಾಡ್ತಾ ಇದ್ದೀನಿ ಅಂದ್ರೆ ಇವತ್ತು ಅರ್ಥೈಸ್ಕೊಳ್ಬೇಕು. ಒಂದ್ ಕಡೆ ಅಲ್ಲಿ ಚಾನೆಲ್ ಅಲ್ಲಿ ನೀರು ಹರಿತಾ ಹೋಗ್ತಾ ಇದ್ರೆ ಈ ಕಡೆ ಎಲ್ಲಾ ಕೆರೆಗಳು ಬತ್ತೋಗೋ ಪರಿಸ್ಥಿತಿ ಇದೆ, ಅಂತರ್ಜಲಗಳು ಬತ್ತೋಗೋ ಪರಿಸ್ಥಿತಿ ಇದೆ. ಇವತ್ತು ರೈತರುಗಳು ನೀರಿಲ್ಲ, ಕರೆಂಟ್ ಇಲ್ಲ ಅನ್ನೋ ಒಂದು ಕೂಗುಗಳನ್ನ ಕೇಳಿಸ್ತಾ ಇದಾರೆ, ಕಣ್ಣೀರಿಡ ಅಂತ ಪರಿಸ್ಥಿತಿ ಇದೆ. ಒಂದು ಸೌಜನ್ಯಕ್ಕಾದ್ರೂ ನಿಮ್ಮ ಸಮಸ್ಯೆ ಏನು ಅಂತ ಯಾವ್ದಾದ್ರು ಮಂತ್ರಿ ಬಂದು ಕೇಳಿದ್ರೆ ಈ ಭಾಗದ ಮಂತ್ರಿಗಳು ಯಾರು ಕೇಳಲಿಲ್ಲ. ಇವತ್ತು ಕೇವಲ ಹೆಸರು ತುಮಕೂರು, ನೀರ್ ಹರಿಸಿದ್ದು ತಮಿಳ್ನಾಡಿಗೆ. ಯಾಕೆ ತಮಿಳ್ನಾಡಿಗೆ ಹರಿಸಿದ್ರಿ? ಯಾಕೆ ತಮಿಳ್ನಾಡಿಗೆ ಹರಿಸಿದ್ರಿ? ನಮ್ಮ ರೈತರು ಯಾರು ಕೂಡ ತುಮಕೂರು ಜಿಲ್ಲೆಗೆ ನೀರ್ ಕೊಡಬೇಡಿ ಅಂತ ಎಲ್ಲೂ ಹೇಳಲಿಲ್ಲ, ನಮ್ಮ ಪ್ರತಿನಿಧಿಗಳು ಯಾರು ಹೇಳಲಿಲ್ಲ. ಅವರು ನಮ್ ತರ ರೈತರೇ, ಅವ್ರಿಗೆ ನೀರ್ ಹರಿಸಿ ಅಂತ ನಾವೇ ಗಟ್ಟಿ ಧ್ವನಿಲಿ ಹೇಳಿದ್ವಿ. ಆದ್ರೆ ಅವ್ರಿಗೆ ನೀರ್ ಹರಿಸ್ಬೇಕಾದ್ರೆ ನಮಗೂ ಒಂದು ಕರುಣೆ ತೋರ್ಸಂತ ಕೆಲಸ ಮಾಡಿ ನಮ್ ನದಿಗಳನ್ನ ನೀರ್ ತುಂಬಿಸಿ, ಕೇವಲ ನಮಗೋಸ್ಕರ ಅಲ್ಲ ನಮ್ಮ ದನಕರಗಳಿಗೆ ಕುಡಿಯೋಕ್ ನೀರ್ ತುಂಬಿಸಿ ಅಂತ ಕೇಳಿದ್ರೆ 144ನೇ ಕ್ರಮ ಸಂಖ್ಯೆ ಅರ್ಜಿನ ಜಾರಿಗೆ ತಗೊಬಂದು 144ನ ಜಾರಿಗೆ ತಗೊಬರೋಂತ ಕೆಲಸನ ಮಾಡಿ ಸುಮಾರು 500ಕ್ಕೂ ಹೆಚ್ಚು ಪೊಲೀಸ್ಗಳನ್ನ ಚಾನೆಲ್ ಅಲ್ಲಿ ನಿಲ್ಸಂತ ಕೆಲಸನ ಮಾಡಿ ಇವತ್ತು ಕದ್ಯ ಮುಖಾಂತರ ನೀರನ್ನ ತಗೊಂಡು ಹೋಗ್ತಾರಲ್ಲ, ಇದು ಎಷ್ಟು ಮಟ್ಟಕ್ಕೆ ನ್ಯಾಯ ಅಂತ ಕೇಳಬೇಕಾಗತ್ತಲ್ವಾ? ಕೇಳಬೇಕೋ ಬೇಡವಾ? ಇವತ್ತು ರೇವಣ್ಣ ಸಾಹೇಬ್ರು ಇರ್ಲಿಲ್ಲ ಅಂದಿದ್ರೆ ಈ ಭಾಗದಲ್ಲಿ ಇವತ್ತು ಬಹಳಷ್ಟು ಕೆರೆಗಳನ್ನ ನೀರು ತುಂಬಿಸಂತ ಕೆಲಸನ ರೇವಣ್ಣ ಸಾಹೇಬರು ಶ್ರಮವಹಿಸಿ ಮಾಡುವಂತ ಕೆಲಸನ ಮಾಡಿದ್ದಾರೆ. ಸ್ವಲ್ಪ ಬಾಕಿ ಇದೆ, ಆದ್ರೆ ಒಂದು ಮಾತು ಹೇಳ್ತೀನಿ, ರೇವಣ್ಣ ಸಾಹೇಬ್ರಿಗೆ ಎಷ್ಟು ಗಟ್ಟಿಯಾಗಿ ನೀವಿಂದ ನಿಂತ್ಕೋತೀರಾ ಅಷ್ಟೇ ಗಟ್ಟಿಯಾಗಿ ನಾವು ದಂಡಿಗನಹಳ್ಳಿ ಹೋಬಳಿ ಭಾಗದ ಜನಕ್ಕೆ ಪರವಾಗಿ ನಿಲ್ಲ ಅಂತ ಕೆಲಸನ ನಾವು ಮಾಡೇ ಮಾಡ್ತೀವಿ ಅಂತ ಹೇಳಕ್ ಇಷ್ಟಪಡ್ತೀನಿ ನಾನು.
ಯಾವಾಗ್ಲೂ ಹೇಳ್ತಾ ಇರ್ತಾರೆ ದೇವೇಗೌಡರು ಸಾಹೇಬ್ರು, ಯಾವಾಗ್ಲೂ ಹೇಳ್ತಾ ಇರ್ತಾರೆ, ನನ್ಗೇನಾದ್ರು ಒಂದು ಪುನರ್ಜೀವನ ಕೊಟ್ಟಿದ್ರೆ, ನನ್ನ ರಾಜಕೀಯದಲ್ಲಿ ಒಂದು ಶಕ್ತಿ ಕೊಟ್ಟಿದ್ರೆ, ಇವತ್ತು ಅದು ದಂಡಿನಹಳ್ಳಿ ಭಾಗದ ರೈತರುಗಳು, ದಂಡಿನಹಳ್ಳಿ ಭಾಗದ ಜನ ಅಂತ ಹೇಳ್ತಾ ಇರ್ತಾರೆ. ಇವತ್ತು ನನ್ನ ಮೊಮ್ಮಗನಾಗಿ ಬಂದು ನಾನು ನಿಮ್ಮ ಹತ್ರ ಕೇಳ್ತಾ ಇದ್ದೀನಿ.